ನನ್ನೆಲ್ಲ ಸ್ನೇಹಿತರಿಗೆ @Puttaswara21 YouTube ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ ನಾನು ಶ್ರುತಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಭಕ್ತಿಗೀತೆಯನ್ನು ಹಾಡ್ತಾ ಇದ್ದೀನಿ. ಸೊ ಇದರ ರಾಗ ಬಂದ್ಬಿಟ್ಟು ಕಾಫಿ ಮಿಶ್ರ, ತಾಲ್ ಕಹರವ. ಸೊ ಇನ್ನೇನಕ್ಕೆ ತಡ, ಬನ್ನಿ ಪ್ರಾರಂಭ ಮಾಡೋಣ. ಗೋವಿಂದ ಕಳವು ಮಾಡಿದ, ದೇವಕಿ ಕಂದ ಸಿಗದೆ ಎತ್ತ ಓಡಿ ಹೋದ. ಗೋವಿಂದ ಕಳವು ಮಾಡಿದ, ದೇವಕಿ ಕಂದ ಸಿಗದೆ ಎತ್ತ ಓಡಿ ಹೋದ. ಅವ್ವವ್ವ ನೋಡ ನೋಡ ಚವಕಾಸಿ ಮಾಡಬೇಡ, ಅವ್ವವ್ವ ನೋಡ ನೋಡ ಚವಕಾಸಿ ಮಾಡಬೇಡ, ಸವಕಾಶ ಮಾಡಬೇಡ, ಇವನೇ ಮಾಡಿದ ಕಳವು. ಗೋವಿಂದ ಕಳವು ಮಾಡಿದ, ದೇವಕಿ ಕಂದ ಸಿಗದೆ ಎತ್ತ ಓಡಿ ಹೋದ. ಗೋವಿಂದ ಕಳವು ಮಾಡಿದ, ದೇವಕಿ ಕಂದ ಸಿಗದೆ ಎತ್ತ ಓಡಿ ಹೋದ. ಉಟ್ಟ ಸೀರೆ ಸೆಳೆದ ನಮ್ಮ, ತೊಟ್ಟ ಕುಬಸ ಬಟ್ಟ ಹಾಕಿ ಹರಿದ ನಮ್ಮ. ಉಟ್ಟ ಸೀರೆ ಸೆಳೆದ ನಮ್ಮ, ತೊಟ್ಟ ಕುಬಸ ಬಟ್ಟ ಹಾಕಿ ಹರಿದ ನಮ್ಮ. ಬಟ್ಟಿನಿಂದಲೀವ ಬೆಟ್ಟ ಎತ್ತಿ ತೋರಿಸ್ತಾನ, ಬಟ್ಟಿನಿಂದಲೀವ ಬೆಟ್ಟ ಎತ್ತಿ ತೋರಿಸ್ತಾನ, ದಿಟ್ಟಾಗಿ ಹೇಳುತ್ತೀನಿ ಇವನೇ ಮಾಡಿದ ಕಳವು. ಗೋವಿಂದ ಕಳವು ಮಾಡಿದ, ದೇವಕಿ ಕಂದ ಸಿಗದೆ ಎತ್ತ ಓಡಿ ಹೋದ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಪ್ಯಾರಾಗ್ರಾಫನ್ನು ಹಾಡ್ತೀನಿ. ಸೊ ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಒಂದು ಕಂಟಿನ್ಯೂಯೇಷನ್ ಪಾರ್ಟನ್ನು ಹಾಡಿರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.